ವೈದ್ಯಕೀಯ ಕಾಲೇಜು ಆಸ್ಪತ್ರೆಯ ಆವರಣದಲ್ಲಿ ನಿಮಗೆಲ್ಲರಿಗೂ ಸ್ವಾಗತ. ತಮಗೆಲ್ಲರಿಗೂ ಗೊತ್ತಿರುವ ಹಾಗೆ ಇವತ್ತು ಯೇನಪೋಯ ವೈದ್ಯಕೀಯ ಕಾಲೇಜು ಆಸ್ಪತ್ರೆ ಕೇವಲ ಕರಾವಳಿ ಕರ್ನಾಟಕದಲ್ಲಿ ಅಷ್ಟೇ ಅಲ್ಲ, ಇವತ್ತು ಮಧ್ಯ ಕರ್ನಾಟಕ, ಉತ್ತರ ಕರ್ನಾಟಕ ಹಾಗೂ ಕೇರಳ, ಮಹಾರಾಷ್ಟ್ರದ ಗಡಿಭಾಗಗಳು ಕೂಡ ನಾವು ನಮ್ಮ ಕಾರ್ಯಕ್ಷೇತ್ರವನ್ನು ವಿಸ್ತರಿಸಿದ್ದೇವೆ. ವಾರ್ಷಿಕವಾಗಿ ಸುಮಾರು ಆರು ಲಕ್ಷದಷ್ಟು ರೋಗಿಗಳನ್ನು ಹೊರರೋಗಿ ವಿಭಾಗದಲ್ಲಿ ಹಾಗೂ ಅರವತ್ತೈದು ಸಾವಿರಕ್ಕೆ ಮಿಗಿಲಾದಂತಹ ರೋಗಿಗಳನ್ನು ಒಳರೋಗಿ ವಿಭಾಗದಲ್ಲಿ ನಾವು ಇವತ್ತು ಸಮರ್ಪಕವಾಗಿ ಚಿಕಿತ್ಸೆಯನ್ನು ನೀಡಿ ಅವರ ಆರೋಗ್ಯವನ್ನು ಕಾಪಾಡಿಕೊಳ್ಳುವಲ್ಲಿ ಯೇನಪೋಯ ವೈದ್ಯಕೀಯ ಕಾಲೇಜು ಆಸ್ಪತ್ರೆ ತನ್ನದೇ ಆದ ಗಮನಾರ್ಹ ಸಾಧನೆಯನ್ನು ಮಾಡಿದೆ ಅನ್ನೋದು ತಮಗೆಲ್ಲರಿಗೂ ಗೊತ್ತಿರುವಂಥ ವಿಷಯ ಹಾಗೂ ಈ ಆಸ್ಪತ್ರೆ ತಮಗೆಲ್ಲರಿಗೂ ಚಿರಪರಿಚಿತ. ಇದೇ ಆಸ್ಪತ್ರೆಯ ಅಂಗಸಂಸ್ಥೆಯಾಗಿ ZULEKHA Yenepoya institute of oncology ಇವತ್ತು ಕ್ಯಾನ್ಸರ್ ಅರ್ಬುದ ರೋಗದ ಕೊಟ್ಟ ಕೊನೆಯ ತಾಣವಾಗಿ ಇವತ್ತು ಹೊರಹೊಮ್ಮಿದೆ ಅಂತ ಹೇಳಲಿಕ್ಕೆ ನನಗೆ ಸಂತೋಷ ಆಗ್ತದೆ. ಇವತ್ತು ಅರ್ಬುದದ ರೋಗ ವಿಜ್ಞಾನದಲ್ಲಿ ಅಂದರೆ ಕ್ಯಾನ್ಸರ್ ಕೇರ್ನಲ್ಲಿ ಆರಂಭಿಕ ಹಂತದಿಂದ ಅಂತಿಮವಾಗಿ ಅಂದರೆ ರಿಹ್ಯಾಬಿಲಿಟೇಷನ್ ತನಕ ಆ ಈ ಒಂದು ಪದಪುಂಜಗಳು ಯಾವ್ದ್ಯಾವ್ದಿದೆ ಇವೆಲ್ಲದರ ಒಂದು ಪ್ರಯೋಗ ಹಾಗೂ ಒಂದು ವಾಡಿಕೆ ಇವತ್ತು ಝುಲೇಖಾ ಯೇನಪೋಯ ಇನ್ಸ್ಟಿಟ್ಯೂಟ್ ಆಫ್ ಆಂಕಾಲಜಿಯಲ್ಲಿ ಕಂಡು ಬರ್ತಾ ಇದೆ. ಇದೇ ಝುಲೇಖಾ ಯೇನಪೋಯ ಇನ್ಸ್ಟಿಟ್ಯೂಟ್ ಆಫ್ ಆಂಕಾಲಜಿಯಲ್ಲಿ ನಾಡಿನ ಖ್ಯಾತ ಶಸ್ತ್ರಚಿಕಿತ್ಸಕರಾದಂತಹ ಹಾಗೂ ಇವತ್ತು ಯೇನಪೋಯ ವೈದ್ಯಕೀಯ ಕಾಲೇಜು ಆಸ್ಪತ್ರೆಯ ವೈಸ್ ಚಾನ್ಸಲರ್ ಉಪಕುಲಪತಿಗಳಾಗಿರುವಂತಹ ಶ್ರೀಯುತ ಡಾಕ್ಟರ್ ವಿಜಯ್ ಕುಮಾರ್ ಅವರ ನೇತೃತ್ವದಲ್ಲಿ ಸರ್ಜಿಕಲ್ ಆಂಕಾಲಜಿ ಅರ್ಬುದ ರೋಗ ಶಸ್ತ್ರಚಿಕಿತ್ಸಾ ವಿಭಾಗದ ಮುಖ್ಯಸ್ಥರಾದ ಡಾಕ್ಟರ್ ಜಲಾಲುದ್ದೀನ್ ಅವರ ತಂಡವು ಸಮರ್ಪಕವಾಗಿ ಒಂದು ಏಳು ವರ್ಷದ ಮಗುವಿಗೆ ನೂತನ ವಿಧಾನವನ್ನು, ವೈದ್ಯಕೀಯ ಕ್ಷೇತ್ರದ ನೂತನ ವಿಧಾನಗಳಲ್ಲಿ ಒಂದಾದಂಥ ವಿಧಾನವನ್ನು ಬಳಸಿಕೊಂಡು ಶಸ್ತ್ರಚಿಕಿತ್ಸೆಯನ್ನು ಮಾಡಿದೆ. ಆ ಮಗು ಇವತ್ತು ನಮ್ಮೊಂದಿಗಿದೆ. ಇದೇ ಥರ ಹಿಂದಿನ ದಿನಗಳಲ್ಲಿ ಇದೇ ಥರದ ಒಂದು ಶಸ್ತ್ರಚಿಕಿತ್ಸೆಗೆ ಒಳಗಾಗಿ ಅದರ ಒಂದು ಫಲಾನುಭವಿ ಅಂತ ಹೇಳುವಂತಹ ಒಂದು ವ್ಯಕ್ತಿ ಕೂಡ ನಮ್ಮೊಂದಿಗಿದ್ದಾರೆ. ಅವರು ಕೂಡ ತಮ್ಮ ಅನಿಸಿಕೆಗಳನ್ನು ತಮ್ಮೊಂದಿಗೆ ಹಂಚಿಕೊಳ್ಳಲಿಕ್ಕಿದ್ದಾರೆ. ಈ ಸಂದರ್ಭದಲ್ಲಿ ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ಯೇನಪೋಯ ವೈದ್ಯಕೀಯ ಕಾಲೇಜು ಆಸ್ಪತ್ರೆಯ ಅಧೀಕ್ಷಕರಾದಂತಹ ಶ್ರೀಯುತ ಡಾಕ್ಟರ್ ಶ್ರೀಯುತ ಡಾಕ್ಟರ್ ಹಬೀಬ್ ರೆಹಮಾನ್ ಅವರು ನಮ್ಮೊಂದಿಗಿದ್ದಾರೆ. ಅದೇ ಥರ ಝುಲೇಖಾ ಯೇನಪೋಯ ಇನ್ಸ್ಟಿಟ್ಯೂಟ್ ಆಫ್ ಆಂಕಾಲಜಿಯ ಅರ್ಬುದ ರೋಗ ಶಸ್ತ್ರಚಿಕಿತ್ಸಾ ವಿಭಾಗದ ಮುಖ್ಯಸ್ಥರಾದಂತಹ ಡಾಕ್ಟರ್ ಜಲಾಲುದ್ದೀನ್ ಅಕ್ಬರ್ ಅವರು ನಮ್ಮೊಂದಿಗಿದ್ದಾರೆ ಹಾಗೂ ಅವರ ತಂಡದವರಾದಂತಹ ಡಾಕ್ಟರ್ ಅಮರ್ ರಾವ್ ಅವರು ನಮ್ಮ ಜೊತೆಗಿದ್ದಾರೆ ಹಾಗೂ ಆಸ್ಪತ್ರೆಯ ಮಕ್ಕಳ ವಿಭಾಗದ ಡಾಕ್ಟರ್ ಅನಿತಾ ಪ್ರಭು ಅವರು ನಮ್ಮೊಂದಿಗಿದ್ದಾರೆ. ಯೇನಪೋಯ ವೈದ್ಯಕೀಯ ಕಾಲೇಜು ಆಸ್ಪತ್ರೆಯ ಶುಶ್ರೂಷಕ ಅಧೀಕ್ಷಕರಾದಂತಹ ಶ್ರೀಮತಿ ಸತ್ಯವತಿಯವರು ನಮ್ಮೊಂದಿಗಿದ್ದಾರೆ. ಹಾಗೂ ಯೆನಪೋಯ ವೈದ್ಯಕೀಯ ಕಾಲೇಜು ಆಸ್ಪತ್ರೆ ಅಥವಾ ಯೆನಪೋಯ ವಿಶ್ವವಿದ್ಯಾಲಯದ ಮಾಧ್ಯಮ ಸಂಯೋಜಕರಾದಂಥ ಶ್ರೀಯುತ ಬಾಲಕೃಷ್ಣ ಶೆಟ್ಟಿಯವರು ನಮ್ಮೊಂದಿಗಿದ್ದಾರೆ. ಈ ಸಂದರ್ಭದಲ್ಲಿ ನಾನು ಯೆನಪೋಯ ವೈದ್ಯಕೀಯ ಕಾಲೇಜು ಆಸ್ಪತ್ರೆಯ ಅಧೀಕ್ಷಕರಾದ ಡಾಕ್ಟರ್ ಹಬೀಬ್ ರೆಹಮಾನ್ ಅವರು ತಮಗೆ ಮುಂದಿನ ಒಂದು ಪರಿಚಯವನ್ನು ಕೊಡಲಿಕ್ಕಿದ್ದಾರೆ ಅಂತ.
ಆ, ಎಲ್ಲರಿಗೂ ನಮಸ್ಕಾರ. ಆ, ಪತ್ರಿಕಾ ಮಾಧ್ಯಮದವರೇ ಮತ್ತು ನೆರೆದಿರುವ ಎಲ್ಲರೇ, ಈ ನಮ್ಮ ಯೇನಪೋಯ ಮೆಡಿಕಲ್ ಕಾಲೇಜ್ ಆಸ್ಪತ್ರೆ ಅನ್ನೋದು ಎಲ್ರಿಗೂ ಒಂದು ಚಿರಪರಿಚಿತ ಆಸ್ಪತ್ರೆ ಆಗಿದೆ. ಇಲ್ಲಿ ಒಂದು ಆಸ್ಪತ್ರೆಯಲ್ಲಿ ಒಂದು ರೋಗಿಯನ್ನು ಚಿಕಿತ್ಸಿಸುವುದಂದರೆ ಒಂದು ತಂಡದ ಎಫರ್ಟ್ ಆಗಿದೆ, ಅದೊಂದು ಟೀಮ್ ಎಫರ್ಟ್. ನಮ್ಮ ಆಸ್ ಒಂದು ರೋಗ, ಈಗ ಒಂದು ರೋಗ ಕಂಡು, ಈಗ ಥೈರಾಯ್ಡ್ ರೋಗ ಈ ಮಗು ಬಂದಿದೆ, ಮೊದಲು ರೋಗ ನಿರ್ಧಾರವಾಗಬೇಕು. ಅದಕ್ಕೋಸ್ಕರ pathology department, microbiology, biochemistry, radiology department doctor ಸಹಕಾರ ಅತ್ಯವಶ್ಯಕವಾಗಿರುತ್ತದೆ. ಆಮೇಲೆ ಅದಾದ ಮೇಲೆ ಅದಕ್ಕೆ ಶಸ್ತ್ರಚಿಕಿತ್ಸೆಗೆ ಇನ್ನೊಂದು ತಂಡವೇ ಇದೆ. ಶಸ್ತ್ರಚಿಕಿತ್ಸೆ, ಈಗ ಈ ಕ್ಯಾನ್ಸರ್ ಶಸ್ತ್ರಚಿಕಿತ್ಸೆ ತಂಡ ನಮ್ಮ ಅಲ್ಲಿ ನುರಿತ ವೈದ್ಯರಿದ್ದಾರೆ. Doctor Vijay Kumar, doctor Akbar, doctor Amar, doctor Noor, ಇವರನ್ನೊಳಗೊಂಡ ಒಳ್ಳೆಯ ತಂಡವೇ ಇದೆ ಇಲ್ಲಿ. ಸೊ ಈ ಆಸ್ಪತ್ರೆ ಚಿಕಿತ್ಸೆ ಅನ್ನೋದು ಒಂದು ನುರಿತ ವೈದ್ಯರ ಅವಶ್ಯಕತೆ ಇದೆ. ಇನ್ನೊಂದು ಅತ್ಯಂತ ಅತ್ಯಾಧುನಿಕ ಸಲಕರಣೆಗಳು, ಇಕ್ವಿಪ್ಮೆಂಟು ಬೇಕಾಗುತ್ತದೆ. ಈ ಯೇನಪೋಯ ವೈದ್ಯಕೀಯ ಕಾಲೇಜ್ ಆಸ್ಪತ್ರೆಯಲ್ಲಿ ಎಲ್ಲ ಥರದ ನುರಿತ ವೈದ್ಯರು ಇದ್ದಾರೆ, ಎಲ್ಲ ಥರದ ನುರಿತ ಅವ ಉಪಕರಣಗಳು, ಇಕ್ವಿಪ್ಮೆಂಟ್ಸ್, ಒಳ್ಳೆ ಲ್ಯಾಬೊರೇಟ್ರಿ ಎಲ್ಲ ಇದೆ. ಇದಕ್ಕೋಸ್ಕರ ನಾವು ನಮ್ಮ ಎನ್ ಎ ಬಿ ಎಚ್ ಇಂದ ಮಾನ್ಯತೆಯನ್ನು ಪಡೆದಿದ್ದೇವೆ ಮತ್ತು ನಮ್ಮ laboratory N A B L ಇಂದ ಮಾನ್ಯತೆಯನ್ನು ಪಡೆದಿದೆ. ಈ ಮಾನ್ಯತೆ ಅರ್ಥ ಏನಂದರೆ ಉತ್ಕೃಷ್ಟ ಕ್ವಾಲಿಟಿಯನ್ನು ನಾವು ಮೇಂಟೈನ್ ಮಾಡ್ತಾ ಇದ್ದೇವೆ ಅಂತ ಹೇಳಿದರೆ. ಸೊ ಈ ಆಸ್ಪತ್ರೆಯಲ್ಲಿ ಇದೇ ಥರ ಅನೇಕ ಅತ್ಯು ಅತ್ಯಂತ ಕ್ಲಿಷ್ಟಕರವಾದ ಶಸ್ತ್ರಚಿಕಿತ್ಸೆಗಳು ನಡೆಯುತ್ತಾ ಇದೆ. ಈ ಶಸ್ತ್ರಚಿಕಿತ್ಸೆಯ ಬಗ್ಗೆ ವಿಭಾಗ ಮುಖ್ಯಸ್ಥರಾದ ಡಾಕ್ಟರ್ ಅಕ್ಬರ್ ಜಲಾಲುದ್ದೀನ್ ಅವರು ಇನ್ನು ವಿಸ್ತೃತವಾಗಿ ಮಾತಾಡಲಿಕ್ಕಿದ್ದಾರೆ. ನಾನು ಅವರನ್ನು ಆಹ್ವಾನಿಸುತ್ತೇನೆ ಮಾತಾಡಲು.
ಇದು ವಿಶೇಷ ಏನಂದರೆ, ಈ ನಾನು ಮೂವತ್ತು ವರ್ಷ ನನ್ನ ಸರ್ವೀಸಲ್ಲಿ ಮೊದಲಾಗಿ ಇಷ್ಟು ಸಣ್ಣ ಮಗುವಿಗೆ ಥೈರಾಯ್ಡ್ ಕ್ಯಾನ್ಸರ್ ಮೊದಲನೇ ಬಾರಿಗೆ ನಾನು ನೋಡಿ ಬಂದಿದ್ದೇನೆ. ನನ್ನ ಪಕ್ಕದಲ್ಲೇ ಮಿಸಸ್ ಜೆಸಲ್, ಅವರು B J P minority cell chief Mangaluru. ಅವರಿಗೆ ನಾನೊಂದು ಹದಿನೆಂಟು ವರ್ಷ ಹಿಂದೆ ಇದೇ ಥರ ಥೈರಾಯ್ಡ್ ಟ್ಯೂಮರ್ ಆಗ ಮಾಡಿ ಆಪ್ರೇಷನ್ ಮಾಡಿದ್ದೆ. ಅವಳು ಟೆಂತ್ ಸ್ಟ್ಯಾಂಡರ್ಡ್. ಇದರ ಏನು ವಿಶೇಷ ಅಂದರೆ, ಇಲ್ಲಿ ನಮ್ಮ ಇನ್ಸ್ಟಿಟ್ಯೂಟಲ್ಲಿ ಈ ಕ್ಯಾ ಮಗು ಕ್ಯಾನ್ಸರ್ ಆಗಿ ಬರುವಾಗ ಈ ಕ್ಯಾನ್ಸರ್ ಒಂದು ಅಷ್ಟು ಹರಡಿತ್ತು. ಬರೀ ಥೈರಾಯ್ಡಲ್ಲಿ ಮಾತ್ರ ಅಲ್ಲ, ಎರಡು ಭಾಗಕ್ಕೆ ಮತ್ತು ಕತ್ತಿದ ಎರಡು ಭಾಗಕ್ಕೂ ಮತ್ತು ಸೆಂಟ್ರಲ್ ಹರಡಿತ್ತು. ಸೊ ಥೈರಾಯ್ಡ್ ಸರ್ಜರಿಯಲ್ಲಿ ಕರೆಕ್ಟಾಗಿ ನಾವು ಸರಿಯಾಗಿ ಸರ್ಜರಿ ಮಾಡಿದರೆ ಹಂಡ್ರೆಡ್ ಪರ್ಸೆಂಟ್ ನಾವು ರೋಗವನ್ನು ಕ್ಯೂರ್ ಮಾಡಿ ಕೊಡ್ಬೋದು. ಅದನ್ನು ಕರೆಕ್ಟ್ ಟ್ರೀಟ್ಮೆಂಟ್ ಮಾಡಿದರೆ ಹಂಡ್ರೆಡ್ ಪರ್ಸೆಂಟ್ ರೋಗವನ್ನು ಕ್ಯೂರ್ ಮಾಡಿ ಅವರಿಗೆ ಮುಂದೆ ನಾರ್ಮಲ್ ಆಗಿ ಬದುಕ್ಬೋದು.
ಆದರೆ ಸರ್ಜರಿ ಮಾಡುವಾಗ ಎರಡು ಮೇನ್ ವಿಶೇಷ ಏನಂದರೆ, ಒಂದು ಪ್ಯಾರಾಥೈರಾಯ್ಡ್ ಅಂತ ಒಂದು ಇನ್ನೊಂದು ಗ್ಲ್ಯಾಂಡ್ ಥೈರಾಯ್ಡ್ ಜೊತೆನೇ ಇರುತ್ತೆ. ಅದನ್ನು ನಾವು ಉಳಿಸಿ ಮಾಡಬೇಕು. ಅದನ್ನು ಉಳಿಸಿ ಮಾಡದಿದ್ದರೆ ಅವರಿಗೆ ಬಾಡಿಯಲ್ಲಿ ಕ್ಯಾಲ್ಸಿಯಂ ತುಂಬ ಕಮ್ಮಿ ಆಗಿ ಅವರಿಗೆ ಮಾಮೂಲಿ ಕೆಲಸ ಮಾಡೋಕ್ಕಾಗಲ್ಲ. ಸೊ ಅದು ಮಾಡಬೇಕಂದ್ರೆ ದಿನಕ್ಕೆ ಒಂದು ಹತ್ತು ಹನ್ನೆರಡು ಕೆಲವೊಮ್ಮೆ ಎಂಟು ಕ್ಯಾಲ್ಸಿಯಂ ಟ್ಯಾಬ್ಲೆಟ್ಸ್ ತಿಂತಾ ಇರಬೇಕಾಗತ್ತೆ. ಕೈಯಲ್ಲಿ ಕ್ರಾಂಪ್ಸ್, ಕಾಲಲ್ಲಿ ಕ್ರಾಂಪ್ಸ್, ಕೆಲಸ ಮಾಡೋಕ್ಕಾಗಲ್ಲ. ಈ ಏಜಲ್ಲಿ, ಆ ಏಜಲ್ಲಿ ಇಂಥ ಪ್ರಾಬ್ಲಮ್ಸ್ ಆದರೆ ಅವರಿಗೆ ಲೈಫ್ ಲಾಂಗ್ ಒಂಥರ ಕ್ರಿಪ್ಲಿಂಗ್ ಅಂತ ಹೇಳ್ತೇವೆ, ಅಂದರೆ ಏನು ಮಾಡೋಕ್ಕೆ ಸಾಧ್ಯವಾಗಲ್ಲ. So parathyroid preservation in thyroid cancer is the first and foremost critical step. ಅದನ್ನು ಈಗ ನಾವು ಪ್ರಿಸರ್ವ್ ಮಾಡೋ ಮಾಡಲಿಕ್ಕೆ ಈಗ ಒಂದು ನಮ್ಮ ಹತ್ರ ಇಲ್ಲಿ ಯೆನೆಪೋಯದಲ್ಲಿ ಒಂದು ಹೊಸ ಯಂತ್ರವನ್ನು ನಾವು ಯೂಸ್ ಮಾಡಿದ್ದೇವೆ. ಅದು ಇಂಡೋಸೈನಿನ್ ಗ್ರೀನ್ ಅಂತ. ಅದನ್ನು ಯೂಸ್ ಮಾಡಿ ನಾವು ಈ ಪ್ಯಾರಾಥೈರಾಯ್ಡನ್ನು ಹಂಡ್ರೆಡ್ ಪರ್ಸೆಂಟ್ ಆಗಿ ಸೇಫ್ ಗಾರ್ಡ್ ಮಾಡಿ ಆಪರೇಷನ್ ಮಾಡಲು ಸಾಧ್ಯವಾಗಿದೆ. ಎರಡನೇದು ಧ್ವನಿಪೆಟ್ಟಿಗೆಯ ನರ. ಧ್ವನಿಪೆಟ್ಟಿಗೆಯ ನರ ಈ ಸರ್ಜರಿ ಮಾಡುವಾಗ ಅದನ್ನು ಉಳಿಸಿ ಮಾಡೋದು ಇನ್ನೊಂದು ಮುಖ್ಯವಾದ ಸ್ಟೆಪ್. ಇದನ್ನು ನಾವು ಕರೆಕ್ಟಾಗಿ ನೇರವಾಗಿ ಇರುತ್ತೆ, ಥೈರಾಯ್ಡ್ ಗ್ಲ್ಯಾಂಡ್ ಒಳಗಿಂದ ಇಲ್ಲದರ ಪಕ್ಕದಿಂದ ಹೋಗ್ತಾ ಇರುತ್ತೆ. ಅದನ್ನು ನಾವು ಉಳಿಸಿ ಮಾಡೋದು ಇನ್ನೊಂದು ಮುಖ್ಯ ಸ್ಟೆಪ್ಪು. ಅದು ಎರಡು ಮಾಡಿದ ತಕ್ಷಣ ಈ ಥೈರಾಯ್ಡ್ ಕ್ಯಾನ್ಸರನ್ನು ಪೂರ್ತಿಯಾಗಿ ತೆಗೆದ್ರೆ ಅದು ಗುಣ ಆಗುತ್ತೆ. ಈಗ ಮೂರನೇದು ಏನಂದರೆ, ಈ ಥೈರಾಯ್ಡ್ ಕ್ಯಾನ್ಸರ್ ಕತ್ತಲ್ಲಿ ಆಚೆ ಈಚೆ ಹರಡಿದರೆ ಅದು ಬೇರೆ ನರಗಳಿಗೆ ತೊಂದರೆ ಕೊಡುತ್ತೆ. ಸೊ ಆ ನರವನ್ನು ಸಹ ಉಳಿಸಿ ಮಾಡಬೇಕು. ಅದಂದರೆ ನಮ್ಮ ಭುಜಕ್ಕೆ ಎರಡು ಕಡೆಗೆ ಹೋಗುವಂಥ ನರಗಳಿರುತ್ತೆ, ಅದು ನಾವು ಉಳಿಸಿ ಮಾಡದಿದ್ದರೆ ಅವರಿಗೆ ಎರಡು ಭುಜವನ್ನು ಸರಿಯಾಗಿ ಯೂಸ್ ಮಾಡೋಕ್ಕೆ ಸಾಧ್ಯವಾಗಲ್ಲ. ಸೊ ಈ ಮಗುವಿಗೆ ನಾವು ಎರಡು ವಾರ ಹಿಂದೆ ಆಪರೇಷನ್ ಮಾಡಿದ್ದು. ಸೊ ಈ ಯಂತ್ರವನ್ನು ಯೂಸ್ ಮಾಡಿ ಈ ಸರ್ಜರಿಯನ್ನು ನಾವು ಹಂಡ್ರೆಡ್ ಪರ್ಸೆಂಟ್ ಪರ್ಫೆಕ್ಟಾಗಿ ಮಾಡಿದ್ದೇವೆ. ಕಂಪ್ಲೀಟ್ ರಿಕವರಿ ಆಗೈತೆ. Patient is comfortably all right. ಇದರದ್ದು ಮುಂದೆ ಯಾವ ಥರ ಏನಂತ ನನ್ನ ತಂಡದ ಇನ್ನೊಬ್ಬರು ಸಹಾಯಕರು ಡಾಕ್ಟರ್ ನೂರ್ ಅವ್ರು ಬಂದು ಎಕ್ಸ್ಪ್ಲೇನ್ ಮಾಡಿಕೊಡ್ತಾರೆ.
ಈಗಾಗಲೇ ಸರ್ ಎಲ್ಲ ಹೇಳಿದ್ದಾರೆ, ನಾನು ಜಸ್ಟ್ ವಿಸ್ತರಿಸ್ತೇನೆ.
ಹಲೋ, ಹೇಳು.
ಅಲ್ಲಿ.
ಪ್ರೆಸ್ ಕಾನ್ಫರೆನ್ಸ್
ನಾವು ಈ ಈ
ನಿನ್ನದು ಎಂಥದ್ದು? ನಿನ್ನದು ಏನಾಯ್ತು?
ಥೈರಾಯ್ಡ್ ಸರ್ಜರಿ ಇದೊಂದು ಚಾಲೆಂಜಿಂಗ್ ಸರ್ಜರಿ ಆಗಿತ್ತು.
ಅದೇನಾಯ್ತು? ಇಂಟರ್ವ್ಯೂಗೆ ಕರೆದ್ರಾ?
ಯಾಕಂದರೆ ಇದು ಸಣ್ಣ ಮಗುವಲ್ಲಿ ಇದ್ದದ ಕಾರಣ ಮತ್ತು ಸ್ವಲ್ಪ ಹರಡಿರುವ ಕಾರಣ.
ಇಂಟರ್ವ್ಯೂಗೆ
ಸೊ ನಾವು ಫಸ್ಟ್ ಟೈಮ್ ಆಗಿ ಈಗ I C G use ಮಾಡುವ ಯಂತ್ರ ಯೂಸ್ ಮಾಡಿದ್ದೇವೆ.
ಮಾಡಿ ಕಳಿ ಹಾಕಿದ್ದಾರೆ.
ಇದು ನಮ್ಮ ಯಂತ್ರದ ಒಂದು ಪಿಕ್ಚರ್. ಇದರಲ್ಲಿ ಜಸ್ಟ್ ಕೇಸ್ ಕ್ಯಾಪ್ಸುಲ್, ಅಂದರೆ Patient ಬಗ್ಗೆ ಸ್ವಲ್ಪ ಹೇಳಲಿಕ್ಕೆ, ಏಳು ವರ್ಷದ ಮಗು ಈ ಕತ್ತಿನಲ್ಲಿ ಗಂಟಾಗಿ ಬಂದಿದ್ದರು.
Thank you. Sensor sensor. ಹ್ಞೂ, ನೆಕ್ಸ್ಟ್ ನಿಂಗೆ ನೆಕ್ಸ್ಟ್.
ಅದು ನಾವು ಅವರನ್ನು ವರ್ಕಪ್ ಮಾಡುವಾಗ ಅದು ಕ್ಯಾನ್ಸರ್ ಅಂತ ಕನ್ಫರ್ಮೇಷನ್ ಆಯಿತು.
ಅದಕ್ಕೊಂದು ಹ್ಞೂ ನೋಡಿ ನೋಡಿ.
ಮತ್ತೆ ಅದಲ್ಲದೆ ಕತ್ತಿನ ಎರಡು ಸೈಡ್ಗೆ ಅಲ್ಲದೆ ಮಧ್ಯಭಾಗದಲ್ಲಿ ಸಹ ಹರಡಿರುವ ಲಕ್ಷಣಗಳು ಕಂಡು ಕಂಡಿದ್ವು. ಹಾಗಾಗಿ ಇದನ್ನು ಟ್ಯೂಮರ್ ಬೋರ್ಡ್ನಲ್ಲಿ ಡಿಸ್ಕಸ್ ಮಾಡಿ ಸರ್ಜರಿ ಮಾಡುವ ಪ್ಲಾನ್ ಆಯಿತು. ಇದರಲ್ಲಿ ಚಾಲೆಂಜಸ್ ಅಂದರೆ ಒಂದು ಮೇನ್ ಅಂದರೆ ಇದು ಸ ತುಂಬ ಸಣ್ಣ ಹುಡುಗಿ, ಹಾಗಾಗಿ ಇದು ನಾವು ನೋಡಿರುವ ಪ್ರಕಾರ ಈ ಥರ ನಾವು ನಮ್ಮ ಎಕ್ಸ್ಪೀರಿಯನ್ಸಲ್ಲಿ ನೋಡ್ ನೋಡಿಲ್ಲ. ಎರಡನೇದು ಆಗಿ ಎಕ್ಸ್ಟೆನ್ಸಿವ್ ನೋಡ್ ನೋಡ್ಸ್ ಅಂದರೆ ಎರಡು ಸೈಡಲ್ಲಿ ಸಹ ಮತ್ತೆ ಮಧ್ಯಭಾಗದಲ್ಲಿ ಸಹ ಎಕ್ಸ್ಟೆನ್ಸಿವ್ ತುಂಬ ಗಂಟುಗಳಾಗಿದ್ದು, ಮತ್ತೆ ಸರ್ಜರಿ ಸಹ ತುಂಬ ಟೈಮ್ ತಗೊಳ್ಳುವ ಒಂಬತ್ತು ಗಂಟೆಯ ಸರ್ಜರಿ ಆಗಿತ್ತು. ಹೈ ಚಾನ್ಸ್ ಆಫ್ ಹೈಪೋಕ್ಯಾಲ್ಸಿಮಿಯಾ ಅಂದರೆ ಈ ಕ್ಯಾಲ್ಸಿಯಂ ಕಡಿಮೆ ಆಗುವ ಚಾನ್ಸ್ ತುಂಬ ಹೆಚ್ಚಾಗಿತ್ತು. ಮತ್ತೆ ಸರ್ ಹೇಳಿದ ಹಾಗೆ ನರಗಳನ್ನು ಸಹ ಸೇವ್ ಮಾಡೋದು ತುಂಬ ಇಂಪಾರ್ಟೆಂಟ್ ಆಗಿತ್ತು. ಹೀಗಾಗಿ ಇದೊಂದು ಚಾಲೆಂಜಿಂಗ್ ಸರ್ಜರಿ. ನಾವು ದೊಡ್ಡವರಲ್ಲಿ ಮಾಡೋದಕ್ಕಿಂತ ಸಣ್ಣವರಲ್ಲಿ ತುಂಬ ಹೆಚ್ಚಾಗಿ ಸ್ವಲ್ಪ ರಿಸ್ಕ್ ಹೆಚ್ಚಿರ್ತದೆ. ಇದರಲ್ಲಿ ನಾವು ಫಸ್ಟ್ ಟೈಮಿಗೆ ಈ ಫ್ಲೂರಸೆನ್ಸ್ ಗೈಡೆಡ್ ಸರ್ಜರಿ ಅಂತ ಯೂಸ್ ಮಾಡಿದ್ದೇವೆ. ಈಗ ಆ ಪಿಕ್ಚರಲ್ಲಿ ನೋಡುವ ಹಾಗೆ ಅದು ಒಂದು ಡೈ, ಇಂಡೋಸೈನಿನ್ ಗ್ರೀನ್ ಅಂದ್ರೆ ಒಂದು ಡೈ, ಅದು ಇಂಜೆಕ್ಟ್ ಮಾಡಬೇಕು. ಅದು ಡೋಸ್ ಕ್ಯಾಲ್ಕುಲೇಟ್ ಮಾಡಿ ನರಗಳಲ್ಲಿ ಇಂಜೆಕ್ಟ್ ಮಾಡಿದರೆ ಅದು ನಮ್ಮ ಥೈರಾಯ್ಡ್ ಪ್ಯಾರಾಥೈರಾಯ್ಡ್ ಅನ್ನೋ ಅನ್ನುವ ಗ್ರಂಥಿಯಲ್ಲಿ ಫಸ್ಟ್ ಆಗಿ ಕಾಣಿಸ್ಕೊಳ್ತದೆ. ಇದು ಈ ಯಂತ್ರವನ್ನು ಯೂಸ್ ಮಾಡಿ ಆ ಪ್ಯಾರಾಥೈರಾಯ್ಡ್ ಅನ್ನು ಕರೆಕ್ಟಾಗಿ ಸೇವ್ ಮಾಡ್ಬೋದು. ಸೇವ್ ಮಾಡಿದರೆ ಅವರಿಗೆ ಕ್ಯಾಲ್ಸಿಯಂ ತೊಂದರೆ ಬರುವ ಚಾನ್ಸ್ ಸಾಧ್ಯತೆ ತುಂಬ ಕಮ್ಮಿ ಇರ್ತದೆ. ಅದರ್ವೈಸ್ ಇಲ್ಲದಿದ್ದರೆ ಈ ಥರ ಸರ್ಜರಿಯಲ್ಲಿ ಕ್ಯಾಲ್ಸಿಯಂ ತೊಂದರೆ ಬರುವ ಸಾಧ್ಯತೆಗಳು ಬಹಳ ಹೆಚ್ಚು. ಇದು ನಾವು ಒಂದು ಆಪರೇಟ್ ಆದಮೇಲೆ ಒಳ್ಳೆ ಕ್ಲೀನ್ ಫೀಲ್ಡ್ ಆಗಿತ್ತು. ಒಂಬತ್ತು ಒಂಬತ್ತರಿಂದ ಹತ್ತು ಗಂಟೆಯ ಸರ್ಜರಿ ಆಗಿತ್ತು. ಬೆಳಗ್ಗೆ ಹೋಗಿದ್ದು ಬಂದಿದ್ದು ಸಾಯಂಕಾಲ. ಸರ್ಜರಿ ಆದ ಮೇಲೆ ಮಗು ಸೆಕೆಂಡ್ ಡೇ ಖುಷಿಯಾಗಿ ಏನೂ ತೊಂದರೆ ಇರಲಿಲ್ಲ. ಹ್ಮ್ ಮತ್ತೆ ಈ ಸರ್ಜರಿಯನ್ನು ವಿಶೇಷ ಅಂದರೆ ಇದು ನಾವು ಏನೂ ಕಾಸ್ಟ್ ಇಲ್ಲದೆ ಆಯುಷ್ಮಾನ್ ಭಾರತ್ ಸ್ಕೀಮ್ ಅಡಿಯಲ್ಲಿ ಮಾಡಿರೋದು. ಮಗುವಿಗೆ ಇಷ್ಟು ಒಂದು ಎರಡು ವಾರ ಅಡ್ಮಿಟ್ ಆಗಿ ಆಗಿರೋದ್ರಲ್ಲಿ ಅವರಿಗೆ ಸರ್ಜರಿಯ ಕಾಸ್ಟ್ ಎಂಥದ್ದು ಬರಲಿಲ್ಲ.
ಹೊರಗೆ ಯಾರು ಬರ್ತಾರೆ?
ಇಂಪಾರ್ಟೆಂಟ್ ಅಂದರೆ ಅವರು ಕರೆಕ್ಟ್ ಟೈಮಲ್ಲಿ ಸಹ ಬಂದಿದ್ದರು, ಮಗುವನ್ನು ಅವರಿಗೆ ಗೊತ್ತಾದ ಹಾಗೆ ಬಂದಿದ್ದರು.
ರಿಪೋರ್ಟ್ಸ್ ಇದೆ, ಆದರೆ ಈ ಥರ ಪೂರ್ತಿ ಕತ್ತಲ್ಲಿ ಸ್ಪ್ರೆಡ್ ಆಗಿರೋದು ರಿಪೋರ್ಟ್ ಇಲ್ಲ. ಸಣ್ಣದಾಗಿ ಇರುವಾಗ ಗೊತ್ತಾಗಿ, ಇಲ್ಲಾಂದ್ರೆ ಫ್ಯಾಮಿಲಿ ಹಿಸ್ಟ್ರಿಯಲ್ಲಿ ಇದ್ರೆ ಏನಾದರೂ ಮಾಡಿ ನೋಡಿಕೊಂಡು ತೆಗಿತಾರೆ ಬಿಟ್ಟು ಈ ಥರ ಒಂಥರ ಫುಲ್ ಸ್ಪ್ರೆಡ್ ಆದ ನಂತರ ಬರೋದು ಕಮ್ಮಿ. ಅದಕ್ಕೆ ಇವತ್ತು ನಮ್ಮ ಜೊತೆ ಮಿಸಸ್ ಜಸೆಲ್ ಇದ್ದಾರೆ. ಅವರೊಂದು ಅಂದರೆ ಜನರಿಗೆ ಒಂದು ಗೊತ್ತಾಗಬೇಕು, ಥೈರಾಯ್ಡ್ ಕ್ಯಾನ್ಸರ್ ಪೂರ್ಣವಾಗಿ ಗುಣ ಮಾಡುವ ಥೈರಾಯ್ಡ್ ಕ್ಯಾನ್ಸರ್ ಪರ್ಫೆಕ್ಟ್ ಸರ್ಜರಿ ಆಗಬೇಕು. ಎರಡನೇದು, ಆ ಸರ್ಜರಿ ಆಗುವಾಗ ಫಂಕ್ಷನಲ್ ಔಟ್ಕಮ್ ಸರಿಯಾಗಿರಬೇಕು. ಅಂದರೆ ನಾನು ಹೇಳಿದಾಗೆ ಪ್ಯಾರಾಥೈರಾಯ್ಡ್ ಮತ್ತು ನರವನ್ನು ಉಳಿಸಿ ಮಾಡೋದು, ಇದನ್ನೆರಡು ಉಳಿಸ್ಲಿಕ್ಕೆ ಈ ಸಮಯ ಈ ಇಷ್ಟೊಂದು ಟೈಮ್ ತೆಗೆಯೋದು, ಎಂಟು ಒಂಬತ್ತು ಗಂಟೆ ನಿಂತ್ಕೊಂಡು ಮಾಡಬೇಕಾಗತ್ತೆ. ಸಣ್ಣ ಮಗುವಾಗ, ದೊಡ್ಡದು ಅಡಲ್ಟ್ ಆಗುವಾಗ ಅದು ಅಷ್ಟೊಂದು ಇದೇ ಆಗಲ್ಲ. ಮಗುವಾಗ ತುಂಬ ನೇರವಾಗಿರುತ್ತೆ, ಇದೆಲ್ಲ ಸಣ್ಣದಾಗಿರುತ್ತೆ. So the technically you have to be very good. ಮೂರನೇದು, ಕರೆಕ್ಟ್ ಟ್ರೀಟ್ಮೆಂಟ್ ಮಾಡಿದರೆ ಮುಂದಕ್ಕೆ ಮ- ಗುಣನೂ ಆಗುತ್ತೆ, ಆದರೆ functional outcome normal, near hundred percent normal and normal life ಫ್ಯೂಚರಲ್ಲಿ. ಅಂದರೆ ಮುಂದಕ್ಕೆ ದೊಡ್ಡದಾಗಿ ಕಲಿತು ಮದುವೆ ಆಗಿ ಮಗುವಾಗಿ ಅದಕ್ಕೆ ನಾರ್ಮಲ್ ಲೈಫ್ ಬದುಕ್ಬೋದು. ಇದೊಂದು ಮೆಸೇಜ್. ಯಾಕೆಂದರೆ ಥೈರಾಯ್ಡ್ ಕ್ಯಾನ್ಸರ್ ಆದರೆ ಹೆದರ್ಬೇಕಂತ ಇಲ್ಲ, ಕರೆಕ್ಟಾಗಿ ಸರ್ಜರಿ ಮಾಡಿದರೆ ಗುಣವಾಗುತ್ತೆ. ಅದೇ ಥರ ಅದರದ್ದು ಕಾಂಪ್ಲಿಕೇಶನ್ ನಾನು ಹೇಳಿದಾಗೆ ಹೈಪೋಪ್ಯಾರಥೈರಾಯ್ಡಿಸಮ್, ತುಂಬ ಕ್ಯಾಲ್ಸಿಯಂ ಮಾತ್ರೆ ತಿನ್ಬೇಕಂತ ಇಲ್ಲ. ಅದನ್ನು ಪ್ಯಾರಾಥೈರಾಯ್ಡನ್ನು ನಾವು ಸೇವ್ ಮಾಡುವಂಥ ಈ ಯಂತ್ರವನ್ನು ಯೂಸ್ ಮಾಡಿದರೆ nearly hundred percent we are successful.
ಮೊದಲನೇದಾಗಿ ನಾನಿಲ್ಲಿ ನಿಮ್ಮ ಮುಂದೆ ಇದ್ದೇನೆ ಆದ್ರೆ ಒಂದು ಕಾರಣ ಅದಕ್ಕೆ ಡಾಕ್ಟರ್ ಜಲಾಲುದ್ದೀನ್ ಅಕ್ಬರ್. ಇದು ಸುಮಾರು ಎರಡ್ ಸಾವಿರದ ಒಂಬತ್ತರಲ್ಲಿ ಶುರುವಾದದ್ದು ನನಗೆ. ಟೆಂತ್ ಸ್ಟ್ಯಾಂಡರ್ಡ್ ಅಲ್ಲಿದ್ದೆ ಅವಾಗ. ಎಕ್ಸಾಮ್ನ ಒಂದು ತಿಂಗಳು ಮುಂಚೆ. ಸೊ ಸಹಜವಾಗಿ ಪ್ರಿಪರೇಟರಿ ಎಕ್ಸಾಮ್ ಟೈಮಲ್ಲಿ ಒಂದು ಕತ್ತಲ್ಲಿ ಒಂದು ಚಿಕ್ಕದೊಂದು ಗುಳ್ಳೆ ಬಂತು. ಸೊ ಗುಳ್ಳೆ ಬಂದಾಗ ಅವಾಗ ಜಾಸ್ತಿ ಗಾಯ್ಟರ್, ಥೈರಾಯ್ಡ್ ಅಂತ ಹೇಳ್ತಾ ಇದ್ದದ್ದು, ಬಟ್ ಇದು ಸಮಥಿಂಗ್ ವೆರಿ ಡಿಫ್ರೆಂಟ್. ಸೊ ನನ್ನ ತಾಯಿ ಓದುವಾಗ ಗಂಟ್ಲು ನೋವು ಬಂದ್ ನೆಕ್ಕಲ್ಲಿ ಪೇ ಪೇನ್ ಬರ್ತಾ ಇದೆ ಅಂತ ಹೇಳುವಾಗ ಡಾಕ್ಟರ್ ಅಲ್ಲಿ ಹೋಗುವ ಅಂತ ಹೋಗುವಾಗ ನಾರ್ಮಲ್ ಒಂದು ಥೈರಾಯ್ಡ್ ಫಂಕ್ಷನಿಂಗ್ ಟೆಸ್ಟ್ ಮಾಡ್ತಾರೆ ಫಸ್ಟ್, ಅದರಲ್ಲಿ ನಾರ್ಮಲ್ ಬಂತು. ಮತ್ತೆ ಈ ಗುಳ್ಳೆ, so F N I C fine needle aspiration ಅನ್ನೋ ಒಂದು ಟೆಸ್ಟ್, ಇಲ್ಲಿ ಒಂದು ಪ್ರಿಕ್ ಮಾಡಿ ಒಂದು ಟೆಸ್ಟ್ ಅನ್ನು ಮಾಡಿದ್ರು. ಸೊ ಅದು ಟ್ವೆಂಟಿ ಫೋರ್ ಅವರ್ಸ್ ಒಳಗಡೆ ರಿಪೋರ್ಟ್ ಬಂತು. ಬರುವಾಗ ಇಮಿಡಿಯೇಟ್ಲಿ ಥೈರಾಯ್ಡ್ ಕ್ಯಾನ್ಸರ್ ಅಂತ ಗೊತ್ತಾಯ್ತು. ಹದಿನೈದು ವರ್ಷ ಪ್ರಾಯದಲ್ಲಿ ಎರಡ್ ಸಾವಿರದ ಒಂಬತ್ತರಲ್ಲಿ ವರ್ಡ್ ಕ್ಯಾನ್ಸರ್ ಅಂದ್ರೆ ಇವಾಗ ತುಂಬಾ ಸಹಜವಾಗಿ ಕೇಳ್ತೇವೆ, ಬಟ್ ಹೆದರಿಕೆ ಆಗ್ತದೆ. ತುಂಬಾ ಭಯ ಪಟ್ವಿ, ನಮ್ಮ ಮನೆಯಲ್ಲಿ ಸಹ ಭಯ ಪಟ್ವಿ, ನಾನ್ ಸಹ ಭಯ ಪಟ್ಟೆ. ಇನ್ನೆಂತ ಜೀವನ ಮುಗೀತು ಅಂತ ಯೋಚನೆ ಮಾಡ್ತೇವೆ. ಬಟ್ ನಿಜ ಹೇಳ್ಬೇಕಾದ್ರೆ ನೀವು ಕರೆಕ್ಟ್ ಡಾಕ್ಟರ್ ಅಲ್ಲಿ ಕರೆಕ್ಟ್ ಟೈಮಲ್ಲಿ ಡಯಾಗ್ನೋಸ್ ಆಗಿ correct treatment, surgery is main cure ಅಂತ ಹೇಳ್ತಾರೆ, ಸ್ಪೆಷಲಿ ಕ್ಯಾನ್ಸರ್ ಅಲ್ಲಿ. ಆಫ್ಕೋರ್ಸ್ ಎಲ್ಲರಲ್ಲಿ ಡಿಫ್ರೆಂಟ್, ಬಟ್ ಥೈರಾಯ್ಡ್ ವಿಷಯಕ್ಕೆ ಬಂದಾಗ ಫಸ್ಟ್ ಆಪ್ಟ್ ಮಾಡುದೇ ಸರ್ಜರಿ. ಸೊ ಸರ್ಜರಿ ನಂದು ಎಂಟೂವರೆ ಗಂಟೆ ನಿಂತ್ಕೊಂಡು ಡಾಕ್ಟರ್ ಜಲಾಲುದ್ದೀನ್ ಅವರ ತಂಡ ಆವಾಗ ಸರ್ಜರಿ ಮಾಡಿ ಎಂಟು ಗಂಟೆಗೆ ಸ್ಟಾರ್ಟ್ ಮಾಡಿ ಬೆಳಿಗ್ಗೆ ಆರು ಗಂಟೆಗೆ ನಂಗೆ ಆಚೆ ಕಳಿಸಿದ್ರು. ಒಳಗಡೆ ಎಂತ ಆಗಿದೆ ಅಂತ ಎಲ್ಲರೂ ಹೆದರಿಕೆ ಪಟ್ರು. ಬಟ್ ಹೇಳ್ತೇನೆ, ಅವರ ಕೈಗುಣ ಅಷ್ಟು ಒಳ್ಳೇದುಂಟು. ಇವತ್ತು ನಾನು ನಿಮ್ಮ ಮುಂದೆ ಇದ್ದೇನೆ. ನಾನು ಇವಾಗ ಸಿಕ್ಸ್ಟೀನ್ ಇಯರ್ಸ್ ಅಂದ್ರೆ ಟ್ರೀಟ್ಮೆಂಟ್ ಓಕೆ ಅಲ್ಲಿ ಅಲ್ಲಿಂದ ಕಂಟಿನ್ಯೂ ಮಾಡ್ತೇನೆ. ಸೊ ಸರ್ಜರಿ ಆದ ನಂತರ ನನಗೆ ರೇಡಿಯೋ ಅಯೋಡಿನ್ ಟ್ರೀಟ್ಮೆಂಟ್ ಕೊಟ್ಟರು, ರೇಡಿಯೋ ಅಯೋಡಿನ್ ಥೆರೋ ಥೆರಪಿ. ಅದು ನಾನು ಮಣಿಪಾಲಲ್ಲಿ ತಗೊಂಡೆ, ಮಂಗಳೂರಲ್ಲಿ ಯಾವಾಗ ಇದ್ದಿಲ್ಲ. ಬಟ್ ಇವಾಗ ಎಲ್ಲ ಎಕ್ವಿಪ್ಮೆಂಟ್ಸ್ ಇಲ್ಲೇ ಇದೆ, ಟ್ರೀಟ್ಮೆಂಟ್ಸ್ ಎಲ್ಲ ಎಲ್ಲ ಇದೆ. ಮತ್ತೆ ಅದಾದ ಮೇಲೆ ಟೆಂತ್ ಸ್ಟ್ಯಾಂಡರ್ಡ್ ಎಕ್ಸಾಮ್ ಬರ್ದೆ, ಪಾಸ್ ಆದೆ, ಪಿ ಯು ಸಿ ಮುಗಿಸ್ದೆ, ಗ್ರ್ಯಾಜುಯೇಷನ್ ಮುಗಿಸ್ದೆ, ಎಂ ಬಿ ಎ ಮುಗಿಸ್ದೆ. ಒಂದು ಹತ್ತು ವರ್ಷದ ಮುಂಚೆನೆ ನನಗೆ ಮದುವೆ ಆಗಿದೆ. ಅವರು ಸಹ ಒಬ್ರು ಡೆಂಟಿಸ್ಟೇ. ಅದಾದ್ಮೇಲೆ ಮೀಡಿಯಾದಲ್ಲಿ ಕೆಲಸ ಮಾಡ್ತಾ ಇದ್ದೇನೆ. ಹಾಗೆ ಸಹ ರಾಜಕೀಯದಲ್ಲಿ ಐದು ವರ್ಷದಲ್ಲಿ ಬಿಜೆಪಿಯಲ್ಲಿ ಆಕ್ಟಿವ್ ಮೆಂಬರ್ ಆಗಿ ಸಹ ಕೆಲಸ ಮಾಡ್ತಾ ಇದ್ದೇನೆ. ಸೊ ನನಗೆ ನೋಡಿದಾಗ ಯಾರು ಸಹ ಹೇಳುದಿಲ್ಲ ನಾನೊಂದು ಕ್ಯಾನ್ಸರ್ ಸರ್ವೈವರ್ ಅಂತ. ಇದರ ಮುಂಚೆ ಸಹ ಸಾಕಷ್ಟು ಬಾರಿ ನಾನು ಹೇಳಿದ್ದೇನೆ. ಮೇನ್ ಇರುವುದೇ ನಾವು ನಮ್ಮ ಡಾಕ್ಟರ್ಸ್ನಲ್ಲಿ ನಮ್ಮ ಮೆಡಿಕಲ್ ಫೆಟರ್ನಿಟಿ ಏನಿದೆ ಅದರ ಮೇಲೆ ನಂಬಿಕೆ ಇರುವುದು. ದೇವರು ಖಂಡಿತ ಅವರ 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 ಸ್ಥಾನದಲ್ಲಿ ನಿಂತು ಕೆಲಸ ಮಾಡುದು. ಸೊ ಹೆದರಿಕೆ ಅಂತ ಅಲ್ಲ, ಕ್ಯಾನ್ಸರ್ ಅಂದ್ರೆ it is not end of your life. So for me this cancer has given me second life, I can tell. And ನಾನು ಎಷ್ಟಾಗ್ತದೆ ನಾನು ಯಾವಾಗಲೂ ಒಂದೇ ಹೇಳುದು, believe in your doctors and everything will be fine. So of course ಅವರು ತುಂಬಾ ಚಿಕ್ಕವರು, ಅವರಿಗೆ ನಾವೆಂತ ಮಾತಾಡ್ತೇವೆ ಸಹ ಜಾಸ್ತಿ ಅರ್ಥ ಆಗೋದಿಲ್ಲ. ಬಟ್ ಆ ಮ ಆ ಮಗುವಲ್ಲಿ ಒಂದು ನಗು ಮುಖ ಇದೆ. So she is always smiling. ನಾನು ಬೆಳಿಗ್ಗೆ ಹೋಗಿ ಭೇಟಿ ಆದೆ, she is very confident. So ಮುಂದೆ ನಾನು ಸಹ ಅವರ್ ಅವರು ಸಹ ಒಂದು ಡಾಕ್ಟರ್ ಕಲ್ತು ಇಲ್ಲಿ ನಿಂತು ಬೇರೆಯವರ ಡಾಕ್ ಬೇರೆ ಹೇಗೆ ಡಾಕ್ಟರ್ಸ್ ಇದ್ದಾರೆ ಅವರ ಜೊತೆ ಅವರು ಸಹ ಒಂದು ಡಾಕ್ಟರ್ ಆಗಿ ಬಂದು you have to save other lives. Yeah, so ಅಷ್ಟು ಹೇಳಲಿಕ್ಕೆ ಇಷ್ಟಪಡ್ತೇನೆ. Cancer is not of not the end of your life, so it can be start of something else.
ಅವಳದು S S L C exam operation ಒಂದು ತಿಂಗಳು ಮೊದಲು ಮಾಡಿದ್ಲು, ಅವಳ ಎಕ್ಸಾಮ್ಗಿಂತ ಒಂದು ತಿಂಗಳು ಮೊದಲು. ಸೊ ಅವಳ ತಂದೆ ತಾಯಿ ಅವರು ಈ ವರ್ಷ ಡಿಸ್ಕಂಟಿನ್ಯೂ ಮಾಡುವ ಅಂತ ಹೇಳಿದಾಗ ನಾನು ಹೇಳಿದೆ, ಏನು ಡಿಸ್ಕಂಟಿನ್ಯೂ ಏನು ಬೇಡ, ಅವಳಿಗೆ ಓದಿ ಎಕ್ಸಾಮ್ ಕಳಿಸ್ರಿ ಅಂತ. ಪಾಸ್ ಆಗಿದ್ದಾಳೆ, ಒಳ್ಳೆ ಮಾರ್ಕು ತಗೊಂಡಿದ್ದಾಳೆ within one month of surgery.
ಒಳ್ಳೆ mark ತಂದಿದ್ದೇನೆ month, yeah, within one month of surgery.
So ಅದೇ ಥರ ರಿಕವರಿ ಆಗುತ್ತೆ, ಬಟ್ ಸರ್ಜರಿ ಟೈಮ್ ಅಲ್ಲ ಇಂಪಾರ್ಟೆಂಟ್. ಏನಂದರೆ patient recovery after the surgery.
Yeah, follow ups are very important. Test ಮಾಡ್ತಾ ಇರಬೇಕು, ಹೆದರಬಾರ್ದು, and believe in your doctors.
ಅದು ಮತ್ತು ಆ ಮಗುವಿಂದು ಬರ್ತ್ಡೇ ನಾಳೆ.
That's
ನನ್ನ ಹೆಸರು ಅಬ್ದುಲ್ ನಾಸರ್ ಅಂತೇಳಿ. ನಾವು ಕಡಬ ಉಪ್ಪಿನಂಗಡಿಯವರು. ನನ್ನ ಮಿಸ್ಸಸ್ ಉಪ್ಪಿನಂಗಡಿ ಕರಾಯದವರು. ನನಗೆ ಮೂರು ಮಕ್ಕಳು. ಮೂರು ಮಕ್ಕಳಲ್ಲಿ ಸಣ್ಣ ಮಗು ನೋಹಾ ಫಾತಿಮ್ ಅಂತೇಳಿ. ಈಗ ನಾಳೆ ನಾಡ್ದಿಗೆ ಅವಳಿಗೆ ಎಂಟು ವರ್ಷ ಪೂರ್ತಿ ಆಗ್ತದೆ. ಮೋಸ್ಟ್ಲಿ ಒಂದು ಎರಡು ತಿಂಗಳ ಮುಂಚೆ ಮಗುವಿನ ಬಲಭಾಗದ ಕಿವಿಯ ಕೆಳಭಾಗದಲ್ಲಿ ಒಂದು ಗುಳ್ಳೆ ಥರ ಕಂಡು ನಾವಲ್ಲಿ ನಾರ್ಮಲ್ ಅಲ್ಲಿ ನಮ್ಮ ಒಂದು ಫ್ಯಾಮಿಲಿ ಡಾಕ್ಟರ್ ಇದ್ದಾರೆ, ಲೋಕಲ್ ಡಾಕ್ಟರ್, ಅವರಿಗೆ ತೋರಿಸಿದಾಗ ಅವರು ಒಂದು ವಾರ ಮದ್ದು ಕೊಟ್ಟು ಕಳಿಸಿದರು. ಪುನಃ ಹೇಳಿದ್ರು ಕಡಿಮೆ ಆಗಿದ್ದರೆ ಇ ಎನ್ ಟಿಗೆ ತೋರಿಸ್ಬೇಕಂತ. ಮಂಗಳೂರು ಬಂದೆವು, ಇ ಎನ್ ಟಿ ತೋರಿಸಿದೆವು. ಅವರು ಹೇಳಿದ್ರು ಹ್ಮ್, ನೀವು ಎಲ್ಲ ಏನು ಏನು ಪ್ರಾಬ್ಲಮ್ ಇಲ್ಲ ಅಂತ ಹೇಳಿದ್ರು. ನಾವು ಪುನಃ ಡಾಕ್ಟರ್ ಫೈಮ್ ಅಂತ ಹೇಳಿ ಅವರ ಹತ್ರ ಹೋಗಿದಾಗ ಅವರು ಒಂದು ವಾರ ಮದ್ದು ಕೊಟ್ಟು ಕಡಿಮೆ ಆಗದಿದ್ರೆ ಪುನಃ ಬನ್ನಿ ಅಂತ ಹೇಳಿದ್ರು. ಒಂದು ವಾರ ಮದ್ದು ಪಡ್ಕೊಂಡು ಮನೆಗೆ ಹೋದೆವು, ಪುನಃ ಬಂದೆವು, ಕಡಿಮೆ ಆಗಿಲ್ಲ. ಪುನಃ ಹೇಳಿದ್ರು ಒಂದು ಸು- ಸೂಜಿ ಟೆಸ್ಟ್ ಮಾಡಬೇಕು. ಹಾಗೆ ಮಾಡಿದೆವು. ಮಾಡಿದಾಗ ಈ ರಿಪೋರ್ಟ್ ಬಂತು. ಡಾಕ್ಟರ್ ಸಿರಾಜುದ್ದೀನ್ ಇದ್ದಾರೆ ಮಂಗಳೂರು. ನಾವು ಮೊದಲು ಅವರನ್ನು ಭೇಟಿಯಾಗಿದ್ದೆವು. ಅವರ ಮುಖಾಂತರ ನಾವು ನೇರ ಡಾಕ್ಟರ್ ನೂರ್ ಸರ್ ಹತ್ರ ಬಂದೆವು. ನಾವು ಬರುವಾಗ ತುಂಬಾ ಹೆದರಿದೆವು, ಈ ರಿಪೋರ್ಟ್ ಎಲ್ಲ ಬಂದು ನಮ್ಮ ಮಗು ಬಚಾವಾಗ್ತಾ ಇಲ್ಲ ಅಂತ ತುಂಬಾ ನಮಗೆ ಭಯ ಇತ್ತು. ಇಲ್ಲಿ ಬಂದು ನೂರ್ ಸರ್ ಹತ್ರ ಬಂದು ಮತ್ತು ನಮ್ಮ ಡಾಕ್ಟರ್ ಜಲಾಲುದ್ದೀನ್ ಸರ್, ಅದೇ ರೀತಿ ಡಾಕ್ಟರ್ ಅಮರ್ ಸರ್, ಅದೇ ರೀತಿ ತುಂಬಾ ಡಾಕ್ಟರ್ ಡಾಕ್ಟರ್ಸ್ ಅವರು ನಮ್ಮ ಈ ತಂಡದಲ್ಲಿದ್ದಾರೆ. ಅವರೆಲ್ಲ ತುಂಬಾ ಪರಿಶ್ರಮದಿಂದ ಇವತ್ತು ನಾವು ತುಂಬಾ ಖುಷಿಯಲ್ಲಿದ್ದೇವೆ. ಮಗು ನಮ್ಮ ರಿಕವರ್ ಆಗ್ತಾ ಬಂತು, ತುಂಬಾ ಖುಷಿ. ಅಂದ್ರೆ ಆ, ತೊ- ನಾವು ಕಳೆದ ಒಂಬತ್ತನೇ ತಾರೀಕಿಗೆ ಅಡ್ಮಿಟ್ ಆಗಿದ್ದೇವೆ. ಈ ಟ್ವೆಂಟಿ ಟೂಗೆ ಸರ್ಜರಿ ಆಗಿದೆ ಮಗು. ಬೆಳಿಗ್ಗೆ ಎಂಟು ಗಂಟೆಯಿಂದ ಸಂಜೆ ಏಳು ಗಂಟೆ ತನಕ ನಾವಲ್ಲಿ ಥರ್ಡ್ ಫ್ಲೋರ್ ಅಲ್ಲಿ ಹೊರಗೆ ಕೂತು ಕೂಗ್ತಾ ಇದ್ದೆವು. ನಾವು ನಮ್ಮ ಧಾರ್ಮಿಕ ಪಠಣ ಮಾಡ್ತಾ ಇದ್ದೆವು ಮಗುವಿಗೆ ಬೇಕಾಗಿ. ಎಲ್ಲರಲ್ಲೂ ನಾವು ದುವಾ ಮಾಡಿ ಹೇಳಿ, ಆ, ಅಲ್ಹಮ್ದುಲಿಲ್ಲಾಹ್ ಈಗ ತುಂಬಾ ಖುಷಿಯಾಗಿದೆ. ಈ ನಮ್ಮ ಡಾಕ್ಟರ್ ತಂಡದವರಿಗೆ ಹೇಗೆ ಕೃತಜ್ಞತೆ ಹೇಳ್ಬೇಕಂದ್ರೆ ನಮ್ಮಲ್ಲಿ ಮಾತಿಲ್ಲ. ಅವರಿಗೆ ದೇವರು ಎಲ್ಲ ಐಶ್ವರ್ಯವನ್ನು ನೀಡಲಿ ಎಂಬ ಅಂತಹ ಒಂದು ಮಾತನ್ನು ಅಭಿನಂದನೆಯಾಗಿ ಸಲ್ಲಿಸುತ್ತಾ, ಇನ್ನು ಮುಂದೆ ಆ ಡಾಕ್ಟರ್ಸ್ ಅವರ ನಿರ್ದೇಶನವನ್ನು ನಾವು ಪಾಲಿಸಿ ಒಂದು ಜೀವಿಸಲು ಉದ್ದೇಶಿಸ್ತೇವೆ. ಇಷ್ಟು ಹೇಳಿ ಕೊನೆಗೊಳಿಸಿ, ಧನ್ಯವಾದಗಳು.
ಫಸ್ಟ್ ಹುಡುಗಿ ನಮ್ಮಲ್ಲಿ ಪೇಷಂಟ್ ಆಗಿ ಬಂದರು. ನಾವೆಲ್ಲ ಟೆಸ್ಟ್ ಮಾಡಿ ಮತ್ತೆ ಅವರ ಶಸ್ತ್ರಚಿಕಿತ್ಸೆಗೆ ಒಳಗಾದರು. ಒಳಗಾದ ಎರಡನೇ ದಿವಸ ತುಂಬ ಫಸ್ಟ್ ಫ್ಯೂ ಡೇ ಅವರ್ಸ್, ಗಂಟೆ ಕಾಲ ಅವಳದ್ದು ಸ್ವಲ್ಪ ತ್ರಾಸಿತ್ತು. ಅವಳಿಗೆ ಕ್ಯಾಲ್ಸಿಯಂ ಲೆವೆಲ್ ಎಲ್ಲ ಸ್ವಲ್ಪ ಕಮ್ಮಿ ಆಗಿ ಅದನ್ನು ನರಕ್ಕೆ ಕ್ಯಾಲ್ಸಿಯಂ ಎಲ್ಲ ಕೊಟ್ಟು ಪೂರ್ತಿ ಗುಣ ಆದ್ರು. ನೆಕ್ಸ್ಟ್ ಮೂರು ದಿವಸದಲ್ಲಿ ಅವಳಿಗೆ ಡಾಕ್ಟರ್ಸ್ ಹೆಸರು ಎಲ್ಲ ಗೊತ್ತಿತ್ತು, ಮತ್ತೆ ನನ್ನ ಹೆಸರು ಕೂಡ ಮಾರ್ಕ್ ಮಾಡ್ತಿದ್ಲು ಯಾರ. ಅಷ್ಟು ಟಾಲರೆನ್ಸ್ ಟು ನಮ್ಗೆ ಆದ್ರೆ ನಾವು ನೋವಲ್ಲಿ ಅಳ್ಳಾಡ್ತೇವೆ, ನೋವು ನೋವು ಅಂತ ಹೇಳ್ತೇವೆ. ಅವಳಿಗೆ ಏನು ಗೊತ್ತಾಗ್ಲಿಲ್ಲ. ನೋ ಟಾಲರೆನ್ಸ್ ಹೈಯೆಸ್ಟ್ ಇತ್ತು ಅವಳು. ನೆಕ್ಸ್ಟ್ ಯಾವ್ದು ಡಾಕ್ಟರ್ ಯಾರು ಅಂತ ಅವರಿಗೆ ಹೆಸರು ಸಹ ಗೊತ್ತಿತ್ತು. ಅಷ್ಟು ರಿಕವರಿ, ಟೋಟಲ್ ರಿಕವರಿ ಅಂಡ್ ತುಂಬ ಬೇಗನೆ ರಿಕವರಿ ಆದ್ಲು. ಮತ್ತೆ ಇನ್ನೊಂದಂದ್ರೆ ಇದು ಅವಳು ಫಾಲೋ ಅಪ್ ಮಾಡ್ತಾ ಇರಬೇಕು. ಅವರ ಥೈರಾಯ್ಡ್ ಲೆವೆಲ್ಸ್ ಎಲ್ಲ ನೋಡಿ ಎಕ್ಸ್ಟ್ರಾ ನಾವು ಥೈರಾಯ್ಡ್ ಸಪ್ಲಿಮೆಂಟ್ಸ್ ಮತ್ತೆ ಥೈರಾಯ್ಡ್ ಟ್ಯಾಬ್ಲೆಟ್ಸ್ ಅಥವಾ ಸಿರಪ್ ಹಾಕ್ಲಿಕ್ಕೆ ಇರ್ಬೋದು ಅವಳಿಗೆ. ಮತ್ತೆ ಇದು ಕ್ಯಾನ್ಸರ್ ಇದ್ದ ಕಾರಣ ಥೈರಾಯ್ಡ್ ಹೋಗಿದೆ. ಸೊ ಅವರಿಗೆ ಅದು ರೇಡಿಯೋ ಆಕ್ಟಿವ್ ಅಯೋಡಿನ್ ಅಂತ ಹೇಳ್ತೇವೆ, ಅದು ಕೊಡ್ಲಿಕ್ಕೆ ಅವರ ವೈದ್ಯಾಧಿಕಾರಿ ಅಡ್ವೈಸ್ ಮಾಡಿದ್ದ ಹಾಗೆ ಥೈ ರೇಡಿಯೋ ಆಕ್ಟಿವ್ ಅಯೋಡಿನ್ ಕೊಡ್ಲಿಕ್ಕೆ ಇರ್ಬೋದು. ಮತ್ತೆ ಕ್ಯಾಲ್ಸಿಯಂ ಮತ್ತೆ ಥೈರಾಯ್ಡ್ ಹಾರ್ಮೋನ್ ಥೈರಾಕ್ಸಿನ್ ಟ್ಯಾಬ್ಲೆಟ್ಸ್ ಅದು ತುಂಬಾ ಚೀಪ್.
ಅಲ್ಲಿ ಸಿಕ್ಕುತ್ತೆ ಥೈರಾಯ್ಡ್ ಹಾರ್ಮೋನ್ಸ್ ಕೊಡ್ಲಿಕ್ಕೆ ಇರ್ಬೋದು. ಅದು ನಮ್ಮ ನೆಕ್ಸ್ಟ್ ಪ್ಲಾನ್ ಆ ಹುಡುಗಿ.
ಈಗ ಕ್ಯಾನ್ಸರ್ ಅವೇರ್ನೆಸ್ ಬಗ್ಗೆ ನಮಗೆ ವುಮೆನ್ಸ್ ವೆಲ್ನೆಸ್ ಅವೇರ್ನೆಸ್ ಕ್ಲಿನಿಕ್ ಅಂತ ಒಂದು ಬಸ್ ಇದೆ. ಅದರಲ್ಲಿ ಪ್ರಮುಖವಾಗಿ ಮ್ಯಾಮೋಗ್ರಫಿ ಅಂದರೆ ಬ್ರೆಸ್ಟ್ ಕ್ಯಾನ್ಸರ್ ಬಗ್ಗೆ, oral cancer, breast cancer, cervical cancer,
ಗರ್ಭ ಗರ್ಭಕಂಠ.
ಗರ್ಭಕೋಶ ಕ್ಯಾನ್ಸರ್, ಇದ್ರ ಬಗ್ಗೆ ಅವರು ಮಾಹಿತಿ ನೀಡ್ತಾ ಇದ್ದಾರೆ. That is going to the community, ಕಮ್ಯುನಿಟಿಗೆ ಹೋಗಿ ಅಲ್ಲಿ ಅಲ್ಲಿದ್ದ ಸ್ಥಳೀಯವಾದ ಜನರ ಹತ್ರ ಅವೇರ್ನೆಸ್ ಕೊಡ್ತಾ ಇದ್ದಾರೆ.
ಅಂದ್ರೆ ಕೆಲವು ಆ, ನಿಮ್ಮ ಸ್ಟೂಡೆಂಟ್ಗಳು ಕೆಲವು ಕಡೆ ಹೋಗ್ತಾರೆ ಸರ್. ಈಗ ಅಂದ್ರೆ ಕೆಲವು ಮನೆ ಕಡೆ ಹೋಗಿ ಹೋದ ಕೂಡಲೇ ಅಲ್ಲಿ ಕ್ಯಾನ್ಸರ್ ಹೇಳಿದ ಕೂಡಲೇ ಭಯದಿಂದ ಮಾಹಿತಿಯೇ ಬೇಡ ಅಂತ ಹೇಳುವಂತ ಒಂದು ಪರಿಸ್ಥಿತಿ ಏನಾದ್ರು ಮಾಹಿತಿ ಇದೆ?
ಆ ಥರ ಇದುವರೆ ಆ ಥರ ಒಂದು ಸಂದರ್ಭ ಬಂದು ಬರಲಿಲ್ಲ. ನಿಮಗಿದು ಯಾರು ಹೇಳಿದಂತ ಅರ್ಥ ಆಗಲಿಲ್ಲ.
ಇವತ್ತು ಕ್ಯಾನ್ಸರ್ ಬಗ್ಗೆ ಆಸ್ ಎ ಯೂನಿವರ್ಸಿಟಿ ಯೆನೆಪೋಯ ವಿಶ್ವವಿದ್ಯಾಲಯ ಸಂಪೂರ್ಣವಾಗಿ ಇದರ ಅರಿವನ್ನು ಸಮುದಾಯದಲ್ಲಿ ಮೂಡಿಸ್ತಾ ಇದೆ.
I told her you talk, tell your fine. She's like, no.
ಇದು ನಮ್ಮ community medicine ವಿಭಾಗದಿಂದ ಇರ್ಬೋದು, N S S ಇಂದ ಇರ್ಬೋದು, ಅಥವಾ ನಮ್ದು ಮಹಿಳಾ ಆರೋಗ್ಯ ತಪಾಸಣಾ ವಾಹನ ಇರ್ಬೋದು.
I told her talk and tell how did your doctors
ಕೇಕ್ ತಿಂದ್ಯಾ? ಕೇಕ್ ತಿಂದ್ಯಾ?
ಮತ್ತೆ ಅವರು ಹೇಳಿದಾಗೆ ನಾವಿವತ್ತು ಸಮುದಾಯದಲ್ಲಿ ಮುಕ್ತವಾಗಿ ಆ ಒಂದು ಮಹಿಳೆಯರಿಗೆ ಸ್ಕ್ರೀನಿಂಗ್ ಅನ್ನ ಮಾಡ್ತಾ ಇದ್ದೇವೆ.
ಕೇಕ್ ತಿನ್ನಟ ಇಕ್ ಬೇಂಡೆ
ಅದು ಮೂರು ಟೆಸ್ಟ್ಗಳು ಬಹುಶಃ ಯಾವುದೋ ಒಂದು ಕಾರ್ಪೊರೇಟ್ ಆಸ್ಪತ್ರೆ ಎಲ್ಲಿಗೆ ಹೋದ್ರೆ ಸಾಧಾರಣ ಐದರಿಂದ ಆರು ಸಾವಿರದಷ್ಟು ಆಗುತ್ತೆ.
ಇಕ್ ಕೇಕ್ ಬೇಂಡೆ.
ಬಟ್.